ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಮಂಡ್ಯ ಲೋಕಸಭಾ ಚುನಾವಣೆ ಏನಿತ್ತು, ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದ್ರೂ ಸೋತ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಎನ್ ಚಲುವರಾಯಸ್ವಾಮಿ ಹೇಳಿಕೆಯನ್ನ ನೀಡಿದ್ರು, ಭಾಷಣಗಳಲ್ಲಿ ಹೇಳಿಕೆಯನ್ನ ನೀಡಿದ್ರು. ಈಗ ಇದು ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಚುನಾವಣೆಯನ್ನ ಸೋತ್ರೆ ನನಗೆ ಕೆಲಸ ಮಾಡೋದಕ್ಕೆ ಮನಸ್ಸು ಬರಲ್ಲ, ಎಸ್ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ ಎನ್ ಚಲುವರಾಯಸ್ವಾಮಿ? ಮಂಡ್ಯ ರಾಜಕೀಯ ವಲಯದಲ್ಲಿ ಈಗ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಡಿಯೋ ವೈರಲ್ ಆಗಿದೆ. ರಾಜೀನಾಮೆ ಕುರಿತು ಚಲುವರಾಯಸ್ವಾಮಿ ಪ್ರಸ್ತಾಪಿಸಿರುವಂತಹ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತದ್ದು, ಬಹಳ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಇದು. ಸ್ಟಾರ್ ಚಂದ್ರು ಸೋತ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗತ್ತೆ. ಇನ್ನು ಚುನಾವಣೆ ಏನಾದ್ರು ಸೋತ್ರೆ ನನಗೆ ಕೆಲಸ ಮಾಡೋದಕ್ಕೆ ಮನಸ್ಸು ಬರಲ್ಲ, ಹೀಗಾಗಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಶಾಸಕನಾಗಿ ಕೆಲಸ ಮಾಡಬೇಕು ಅಂತ ಎನ್ ಚಲುವರಾಯಸ್ವಾಮಿ ಹೇಳಿಕೆಯನ್ನ ನೀಡಿದ್ರು. ಎರಡು ತಿಂಗಳು ಎಲ್ಲಾದ್ರೂ ಹೊರಗಡೆ ಪ್ರವಾಸಕ್ಕೆ ಹೋಗ್ತೇನೆ ಅಂತ ಪ್ರಚಾವಣೆ ಏನು ಚುನಾವಣೆಯ ಪ್ರಚಾರದ ವೇಳೆ ಭಾಷಣವನ್ನ ಮಾಡಿದ್ರು. ರಾಜಕೀಯ ನಿವೃತ್ತಿಯನ್ನ ಘೋಷಣೆಯನ್ನ ಮಾಡಿ ನೆಮ್ಮದಿಯಾಗಿ ಇರ್ತೀನಿ. ಏನು ಚುನಾವಣಾ ಪ್ರಚಾರದ ವೇಳೆ ಭಾಷಣವನ್ನ ಮಾಡಿದಂತಹ ಚಲುವರಾಯಸ್ವಾಮಿ ಈ ರೀತಿಯಾಗಿ ಭಾಷಣದಲ್ಲಿ ಹೇಳ್ಕೊಂಡಿದ್ರು. ಸದ್ಯ ಈಗ ಮಂಡ್ಯದಲ್ಲಿ ಗೆಲುವನ್ನ ಸಾಧಿಸಿದಂತಹ ಎಚ್ ಡಿ ಕುಮಾರಸ್ವಾಮಿ, ಹೀಗಾಗಿ ಈ ಹಿನ್ನೆಲೆಯಲ್ಲಿ ಚಲುವರಾಯಸ್ವಾಮಿ ರಾಜೀನಾಮೆಯನ್ನ ಕೊಡ್ತಾರ ಅನ್ನುವಂತ ವಿಚಾರ ಕುರಿತು ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಸದ್ಯ ಎಲ್ಲೆಡೆ ಚಲುವರಾಯಸ್ವಾಮಿ ರಾಜೀನಾಮೆ ಬಗ್ಗೆ ಚರ್ಚೆ ಜೋರಾಗೇ ಇದೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲಂತ ಸೋಲಂತಹ ಹಿನ್ನೆಲೆಯಲ್ಲಿ ಈಗ ರಾಜೀನಾಮೆ ಕೊಡ್ತಾರ ಸಚಿವ ಸ್ಥಾನಕ್ಕೆ ಎನ್ ಚಲುವರಾಯಸ್ವಾಮಿ ಅನ್ನುವಂಥದ್ದು ಪ್ರಶ್ನೆ ಈಗ ಎದ್ದಿರುವಂತದ್ದು, ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಮಂಡ್ಯ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ರಾಜೀನಾಮೆ ಕುರಿತು ಚಲುವರಾಯಸ್ವಾಮಿ ಏನ್ ಪ್ರಸ್ತಾಪ ಮಾಡಿದ್ರು, ಈ ಪ್ರಸ್ತಾಪ ಮಾಡಿದಂತಹ ವಿಡಿಯೋ ಕೂಡ ವೈರಲ್ ಆಗಿದೆ. ಸ್ಟಾರ್ ಚಂದ್ರು ಸೋತ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡ್ತೀನಿ, ಚುನಾವಣೆ ಸೋತ್ರೆ ನನಗೆ ಕೆಲಸ ಮಾಡೋದಕ್ಕೆ ಮನಸ್ಸು ಬರಲ್ಲ, ನಾನು ರಾಜೀನಾಮೆಯನ್ನ ನೀಡಿ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಶಾಸಕನಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು ಚಲುವರಾಯಸ್ವಾಮಿ. ಎರಡು ತಿಂಗಳು ಎಲ್ಲಾದ್ರೂ ಹೊರಗಡೆ ಹೋಗಿ ಪ್ರವಾಸಕ್ಕೆ ಹೋಗ್ತೀನಿ ಅನ್ನುವಂತಹ ಮಾತುಗಳನ್ನ ಕೂಡ ಭಾಷಣದ ವೇಳೆ ಹೇಳಿದ್ರು. ಚುನಾವಣೆ ಪ್ರಚಾರದ ವೇಳೆ ಈ ರೀತಿಯಾಗಿ ಭಾಷಣವನ್ನ ಮಾಡಿದ್ರು. ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ತೀನಿ, ಚುನಾವಣೆ ಪ್ರಚಾರದ ವೇಳೆ ಭಾಷಣಗಳನ್ನ ಮಾಡಿದ್ರು. ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸ್ಟಾರ್ ಚಂದ್ರು ಏನಾದ್ರೂ ಸೋತ್ರೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನುವಂತಹ ವಿಡಿಯೋಗಳು ಈಗ ಈಗ ವೈರಲ್ ಆಗ್ತಾ ಇದೆ. ಸಚಿವ ಸ್ಥಾನಕ್ಕೆ ರಾಜೀನಾಮೆ ಏನಾದ್ರೂ ಕೊಡ್ತಾರಾ ಅನ್ನುವಂತ ಚರ್ಚೆ ಕೂಡ ಈಗ ಗ್ರಾಸವಾಗ್ತಾ ಇದೆ. ರಾಜೀನಾಮೆಯನ್ನ ಕೊಟ್ಟು ನಾನು ರಾಜಕೀಯ ವಲಯದಲ್ಲಿ ನಿವೃತ್ತಿಯನ್ನ ಘೋಷಣೆ ಮಾಡ್ತೀನಿ, ಸಚಿವ ಸ್ಥಾನದಲ್ಲೇ ಇರ್ತೀನಿ, ಏನು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಶಾಸಕ ಸ್ಥಾನದಲ್ಲಿ ಇರ್ತೀನಿ ಅನ್ನುವಂತಹ ಭಾಷಣಗಳನ್ನ ಈಗ ಚಲುವರಾಯಸ್ವಾಮಿ ಮಾಡಿದ್ರು. ಹಾಗಾಗಿ ಪ್ರಚಾರದ ವೇಳೆ ಮಾಡಿದಂತಹ ಭಾಷಣಗಳು ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಮಂಡ್ಯ ಲೋಕಸಭಾ ಚುನಾವಣಾ ಕ್ಷೇತ್ರ ಏನಿತ್ತು, ಲೋಕಸಭಾ ಕ್ಷೇತ್ರ, ಇದು ಸ್ಟಾರ್ ಚಂದ್ರು ಮತ್ತೆ ಕುಮಾರಸ್ವಾಮಿ ಅವರ ಜಿದ್ದಾಜಿದ್ದಿನ ಕ್ಷೇತ್ರವಾಗಿ ಹೊರಹೊಮ್ಮಿತ್ತು. ಯಾರು ಗೆಲ್ತಾರೆ, ಗೆದ್ದು ಬೀಗ್ತಾರೆ, ಮಂಡ್ಯ ಲೋಕಸಭಾ ಸಚಿವರು ಯಾರಾಗ್ತಾರೆ, ಸಂಸದರು ಯಾರಾಗ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ಬಹಳ ಏನು ಚರ್ಚೆಗೆ ಗ್ರಾಸವಾಗಿದ್ದಂತಹ ವಿಚಾರಗಳು ಇದೆಲ್ಲ. ಈಗ ಎಚ್ ಡಿ ಕುಮಾರಸ್ವಾಮಿ ಗೆದ್ದಂತಹ ಹಿನ್ನೆಲೆಯಲ್ಲಿ ಚಲುವರಾಯಸ್ವಾಮಿ ಏನ್ ಭಾಷಣವನ್ನ ಮಾಡಿದ್ರು ಅದೇ ರೀತಿಯಾಗಿ ನಡ್ಕೊಳ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಬಹಳ ಚರ್ಚೆಗೆ ಗ್ರಾಸವಾಗಿದೆ. ರಾಜಕೀಯ ವಲಯದಲ್ಲಿ ಈ ಚರ್ಚೆ, ಸಾಮಾಜಿಕ ಸಾರ್ವಜನಿಕ ವಲಯದಲ್ಲೂ ಕೂಡ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಇದು.
ಎಸ್, ಏನು ಮಂಡ್ಯ ಲೋಕಸಭಾ ಕ್ಷೇತ್ರ ಏನಿತ್ತು, ಈ ಕ್ಷೇತ್ರದಲ್ಲಿ ಸ್ಟಾರ್ ಚಂದ್ರು ಮತ್ತೆ ಎಚ್ ಡಿ ಕುಮಾರಸ್ವಾಮಿ ನಡುವೆ ಬಹಳ ಪೈಪೋಟಿ ಇತ್ತು. ಜಿದ್ದಾಜಿದ್ದಿನ ಕ್ಷೇತ್ರವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರ ಹೊರಹೊಮ್ಮಿತ್ತು. ಈ ಬೆನ್ನಲ್ಲೇ ಈಗ ಸ್ಟಾರ್ ಚಂದ್ರು ಪರ ಪ್ರಚಾರ ಮಾಡ್ತಾ ಇದ್ದಂತಹ ಚೆಲುವರಾಯಸ್ವಾಮಿ ಪ್ರಚಾರದ ವೇಳೆಯಲ್ಲಿ ಭಾಷಣವನ್ನ ಮಾಡ್ತಾ ಇದ್ದಂತಹ ವೇಳೆಯಲ್ಲಿ ಒಂದಷ್ಟು ಮಾತುಗಳನ್ನ ಆಡಿದ್ರು. ಏನು, ನಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ, ಶಾಸಕನಾಗೆ ಉಳ್ಕೊಳ್ತೀನಿ, ಸ್ಟಾರ್ ಚಂದ್ರು ಏನಾದ್ರು ಸೋತ್ರೆ ಸಚಿವ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ, ಕೆಲಸ ಮಾಡೋದಕ್ಕೆ ಮನ್ಸೇ ಬರಲ್ಲ ಅಂತ ಎಲ್ಲ ಮಾತುಗಳನ್ನ ಆಡಿದ್ರು. ಮತ್ತೆ ಒಂದೆರಡು ತಿಂಗಳ ಕಾಲ ಎಲ್ಲಾದ್ರೂ ಹೊರಗಡೆ ಪ್ರವಾಸಕ್ಕೆ ಹೋಗ್ಬಿಡ್ತೀನಿ, ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿ ನೆಮ್ಮದಿಯಾಗಿ ಇರ್ತೀನಿ ಅನ್ನುವಂತಹ ಭಾಷಣಗಳನ್ನ ಚುನಾವಣಾ ಪ್ರಚಾರದ ವೇಳೆಯಲ್ಲಿ ಮಾಡಿದ್ರು. ಯಾಕೆ ಈ ರೀತಿಯಾದಂತ ಭಾಷಣಗಳನ್ನ ಮಾಡಿದ್ರು? ಅಷ್ಟೊಂದು ಇವರಿಗೆ ಸ್ಟಾರ್ ಚಂದ್ರು ಗೆದ್ದೇ ಗೆಲ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ಇತ್ತ ಅನ್ನೋದು ಕೂಡ ಇದು ಆ ಈಗ ಬಹಳ ಚರ್ಚೆಯ ವಿಚಾರವಾಗಿರುವಂತದ್ದು. ಈ ಏನು ಭಾಷಣ ಮಾಡಿದ್ರು, ಈ ಭಾಷಣದ ಕ್ಲಿಪ್ಪಿಂಗ್ ಗಳೇನಿದೆ, ವಿಡಿಯೋಗಳು ಈಗ ಸಖತ್ತು ವೈರಲ್ ಆಗ್ತಾ ಇದೆ. ಇದೇ ರೀತಿಯಾಗಿ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಸಚಿವ ಪ್ರದೀಪ್ ಈಶ್ವರ್ ಅವರು ಕೂಡ ಇದೇ ರೀತಿಯಾಗಿ ಹೇಳಿದ್ರು. ಶಾಸಕ ಪ್ರದೀಪ್ ಈಶ್ವರ್ ಅವರು ಕೂಡ ನಾನು ಈ ಒಂದೇ ಒಂದು ಓಟ್ ಏನಾದ್ರೂ ನಮ್ಮ ಅಭ್ಯರ್ಥಿ ಏನಿದ್ದಾರೆ ಇವರ ವಿರುದ್ಧ ಡಾಕ್ಟರ್ ಕೆ ಸುಧಾಕರ್ ಅವರೇನಾದ್ರೂ ಒಂದೇ ಒಂದು ಓಟ್ ತಗೋಬಿಟ್ರೆ ನಾನು ರಾಜೀನಾಮೆಯನ್ನ ಕೊಟ್ಬಿಡ್ತೀನಿ ಅನ್ನುವಂತ ಮಾತುಗಳು, ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ತೀನಿ ಅನ್ನುವಂತ ಮಾತುಗಳನ್ನ ಕೂಡ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಶಾಸಕ ಪ್ರದೀಪ್ ಈಶ್ವರ್ ಅವರು ಹೇಳಿದ್ರು. ಅದೇ ರೀತಿಯಾಗಿ ಈಗ ಮಂಡ್ಯದಲ್ಲೂ ಕೂಡ ಚೆಲುವರಾಯಸ್ವಾಮಿ ಇದೇ ರೀತಿಯಾದಂತಹ ಹೇಳಿಕೆಯನ್ನ ನೀಡಿದ್ರು. ನಾನು ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡ್ತೀನಿ, ನಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಶಾಸಕನಾಗಿ ಉಳಿತೀನಿ, ಒಂದೆರಡು ತಿಂಗಳು ಪ್ರವಾಸಕ್ಕೆ ಅಂತ ಹೊರಟೋಗ್ತೀನಿ, ರಾಜಕೀಯ ನಿವೃತ್ತಿಯನ್ನ ಘೋಷಿಸಿ ನೆಮ್ಮದಿಯಾಗಿ ಇರ್ತೀನಿ ಅನ್ನುವಂತಹ ವಿಡಿಯೋಗಳು ಈಗ ಎಚ್ ಡಿ ಕುಮಾರಸ್ವಾಮಿ ಗೆದ್ದಂತಹ ಹಿನ್ನೆಲೆ ಬಹಳಷ್ಟು ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವೈರಲ್ ಆಗಿ ಈಗ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಆಗಿದೆ. ರಾಜಕೀಯ ವಲಯದಲ್ಲಾಗಿರ್ಬೋದು, ಸಾರ್ವಜನಿಕ ವಲಯದಲ್ಲಿ ಆಗಿರ್ಬೋದು, ಈ ವಿಚಾರವನ್ನ ಈಗ ಚರ್ಚೆ ಮಾಡ್ತಾ ಇದ್ದಾರೆ. ಇವರು ರಾಜೀನಾಮೆಯನ್ನ ಕೊಡ್ತಾರಾ ಅನ್ನುವಂತ ಪ್ರಶ್ನೆಗಳು ಕೂಡ ಎದ್ದಿರುವಂತದ್ದು. ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಏನವ್ರು ಭಾಷಣ ಮಾಡಿರುವಂತಹ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಾಜೀನಾಮೆ ಬಗ್ಗೆ ಚರ್ಚೆ ಕೂಡ ಜೋರಾಗಿದೆ. ಚೆಲುವರಾಯಸ್ವಾಮಿ ರಾಜೀನಾಮೆ ಕೊಡ್ತಾರಾ ಅನ್ನುವಂತ ಚರ್ಚೆ ಈಗ ಸದ್ಯ ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಈ ಚರ್ಚೆ ಜೋರಾಗಿಯೇ ನಡೀತಾ ಇದೆ.
ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಬಂಧನ ಪ್ರಕರಣ ಈಗ ಏನು ಮತ್ತೆ ಬೆಳಕಿಗೆ ಬಂದಿರುವಂತದ್ದು. ಎಸ್ I T ಅಧಿಕಾರಿಗಳು ಮತ್ತೆ ಈಗ ಏನು ಕಸ್ಟಡಿಗೆ ತಗೊಳ್ತಾರ ಅನ್ನುವಂತಹ ಚರ್ಚೆ ಈಗ ಚರ್ಚೆ ನಡೀತಾ ಇದೆ. ಎಸ್ I T ಅಧಿಕಾರಿಗಳು ಮತ್ತೆ ಅವರನ್ನ ಏನಾದ್ರು ಕಸ್ಟಡಿಗೆ ತಗೊಳ್ತಾರ ಅಂತ. ಯಾಕಂದ್ರೆ ಇಂದು ಸಂಜೆ ಅವರ ಕಸ್ಟಡಿ ಏನಿತ್ತು ಇದು ಅಂತ್ಯಗೊಳ್ಳುತ್ತೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಬಂಧನ ಪ್ರಕರಣ ಏನಿತ್ತು, ಎಸ್ I T ಅಧಿಕಾರಿಗಳು ಲೈಂಗಿಕ ದೌರ್ಜನ್ಯ ಮತ್ತೆ ಅತ್ಯಾಚಾರ ವಿಚಾರದಲ್ಲಿ ಬಂಧನಕ್ಕೊಳಗಾಗಿದ್ದಂತ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಎಸ್ I T ಅಧಿಕಾರಿಗಳ ಕಸ್ಟಡಿಯಲ್ಲೇನಿದ್ರು, ಈ ಕಸ್ಟಡಿ ಇವತ್ತಿಗೆ ಅಂತ್ಯ ಆಗ್ತಾ ಇದೆ. ಇಂದು ಸಂಜೆ ಅಂತ್ಯ ಆಗುತ್ತೆ. ಹಾಗಾಗಿ ಸಂಜೆ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ ಪ್ರಜ್ವಲ್ ರೇವಣ್ಣ ಅವರನ್ನ ಇಂದು ಸಂಜೆ. ಇನ್ನು ನಿನ್ನೆ ಪ್ರಜ್ವಲ್ಗೆ ವೈದ್ಯಕೀಯ ಪರೀಕ್ಷೆಗಳನ್ನ ಕೂಡ ಮಾಡಿಸಿದ್ದಾರೆ ಎಸ್ I T ಅಧಿಕಾರಿಗಳು. ಬಳಿಕ ಮತ್ತೆ ವಿಚಾರಣೆಯನ್ನ ನಡೆಸಿದ್ದಾರೆ. ಆದ್ರೆ ಎಸ್ I T ಅಧಿಕಾರಿಗಳು ಏನೆಲ್ಲ ವಿಚಾರಣೆ ನಡೆಸಿದ್ರು ಕೂಡ ತಂದೆ ರೇವಣ್ಣ ಹೇಳಿಕೆಯಂತೆಯೇ ಪ್ರಜ್ವಲ್ ಕೂಡ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇಬ್ರು ಒಂದೇ ರೀತಿಯ ಹೇಳಿಕೆಗಳನ್ನ ನೀಡ್ತಾ ಇರುವಂತದ್ದು. ಅಂದ್ರೆ ಯಾವುದೇ ಪ್ರಶ್ನೆಗೂ ಕೂಡ ಸರಿಯಾಗಿ ಉತ್ತರವನ್ನ ನೀಡ್ತಾ ಇಲ್ಲ. ರೇವಣ್ಣ ಅವರು ಕೂಡ ಅದೇ ರೀತಿಯಾಗಿ ಮಾಡಿದ್ರು. ಈಗ ಅದೇ ರೀತಿ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಕೂಡ ಎಸ್ I T ಅಧಿಕಾರಿಗಳಿಗೆ ಸ್ಪಂದನೆಯನ್ನ ನೀಡ್ತಾ ಇಲ್ಲ. ಯಾವುದೇ ರೀತಿಯಾದಂತ ಉತ್ತರಗಳನ್ನ, ಸರಿಯಾದ ಉತ್ತರವನ್ನ ನೀಡ್ತಾ ಇಲ್ಲ. ತನಿಖಾ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿರುವಂತಹ ಎಸ್ I T ಅಧಿಕಾರಿಗಳು ಮತ್ತೆ ಒಂದು ವಾರ ಕಸ್ಟಡಿಗೆ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಏನಾಗುತ್ತೆ, ಎಸ್ I T ಅಧಿಕಾರಿಗಳು ಮತ್ತೆ ಪ್ರಜ್ವಲ್ ರೇವಣ್ಣನ ತನ್ನ ಕಸ್ಟಡಿಗೆ ತಗೊಳ್ತಾರ ಅನ್ನುವಂತಹ ವಿಚಾರಗಳು ಸಂಜೆ ಗೊತ್ತಾಗುತ್ತೆ. ಕೋರ್ಟ್ಗೆ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ನಂತರ ಅಲ್ಲಿ ಏನ್ ಹೇಳ್ತಾರೆ, ಅದಾದ ಮೇಲೆ ವಿಶೇಷ ಏನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಏನ್ ತೀರ್ಮಾನ ಆಗುತ್ತೆ ಅನ್ನೋದ್ರ ಮೇಲೆ ಮತ್ತೆ ಒಂದು ವಾರಗಳ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರ, ಎಸ್ I T ಕಸ್ಟಡಿಗೆ ಕೊಡ್ತಾರ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ. ಸಂಜೆ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನ ಕೂಡ ನಾವು ಹೇಳ್ತೀವಿ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಬಂಧನ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಎಸ್ I T ಅಧಿಕಾರಿಗಳ ಕಸ್ಟಡಿ ಅಂತ್ಯಗೊಂಡಿದೆ. ತಂದೆ ರೇವಣ್ಣ ಹೇಳಿಕೆಯಂತೆಯೇ ಪ್ರಜ್ವಲ್ ಕೂಡ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಯಾವುದೇ ಪ್ರಶ್ನೆಗಳಿಗೂ ಕೂಡ ಸರಿಯಾದಂತ ಉತ್ತರವನ್ನ ಪ್ರಜ್ವಲ್ ನೀಡ್ತಾ ಇಲ್ಲ. ರೇವಣ್ಣ ಅವರು ಕೂಡ ಇದೇ ರೀತಿಯಾಗಿ ಎಸ್ I T ಕಸ್ಟಡಿಯಲ್ಲಿದ್ದಾಗ ಯಾವುದೇ ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನ ಕೊಡ್ತಾ ಇರ್ಲಿಲ್ಲ. ತನಗೂ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಾಗಿ ಪ್ರಜ್ವಲ್ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ತನಿಖಾ ವರದಿಯನ್ನ ಕೋರ್ಟ್ಗೆ ಸಲ್ಲಿಸ್ತಾರೆ ಎಸ್ I T ಅಧಿಕಾರಿಗಳು. ಇನ್ನು ಸಲ್ಲಿಸಿದ ನಂತರ ಮತ್ತೆ ಒಂದು ವಾರ ಕಸ್ಟಡಿಗೆ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಇನ್ನೂ ಏನೇನೋ ವಿಚಾರಣೆಗಳು ಮಾಡಬೇಕಾಗಿರುತ್ತೆ ಎಸ್ I T ಕಸ್ಟಡಿಗೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಒಂದಷ್ಟು ಉತ್ತರಗಳನ್ನ ಸರಿಯಾಗಿ ನೀಡಿರದ ಕಾರಣ ಮತ್ತೆ ಒಂದು ವಾರ ನಮ್ಗೆ ಕಸ್ಟಡಿಗೆ ಕೊಡಿ ಅಂತ ಕೋರ್ಟ್ಗೆ ಎಸ್ I T ಮೊರೆ ಹೋಗಿದೆ. ಏನ್ ಮಾಡುತ್ತೆ ಕೋರ್ಟ್ ಅನ್ನೋದ ಕೂಡ ಸಂಜೆ ತೀರ್ಪು ಬರುತ್ತೆ. ಯಾಕಂದ್ರೆ ಸಂಜೆ ಅವರ ಕಸ್ಟಡಿ ಅಂತ್ಯಗೊಂಡ ಮೇಲೆ ಏನೆಲ್ಲ ರಿಪೋರ್ಟ್ ಕೊಟ್ಟಿದೆ ಎಸ್ I T ಅಧಿಕಾರಿಗಳು, ಏನೆಲ್ಲ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡಿದ ಮೇಲೆ ಅವರನ್ನ ಮತ್ತೆ ಕಸ್ಟಡಿಗೆ ಕೊಡಬೇಕಾ ಬೇಡವಾ ಅನ್ನೋದನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ. ಈಗ ಅವ್ರಿಗೆ ವೈದ್ಯಕೀಯ ಪರೀಕ್ಷೆಗಳನ್ನ ಕೂಡ ಮಾಡಿಸಲಾಗಿದೆ. ಮೆಡಿಕಲ್ ಚೆಕಪ್ ಅನ್ನ ಮಾಡಿಸಿ ಅವರನ್ನ ಇಂದು ಸಂಜೆ ಎಸ್ I T ಅಧಿಕಾರಿಗಳು ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಸಂಸದ ಪ್ರಜ್ವಲ್ ರೇವಣ್ಣ, ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಈಗ ಏನು ಒಂದು ಲೈಂಗಿಕ ದೌರ್ಜನ್ಯದಲ್ಲಿ ಮತ್ತೆ ಅತ್ಯಾಚಾರ ಪ್ರಕರಣ ಆಗಿರ್ಬೋದು, ಪೆನ್ಡ್ರೈವ್ ಪ್ರಕರಣ ಏನ್ ಸದ್ದು ಮಾಡಿತ್ತು ಹಾಸನದಲ್ಲಿ, ಈ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ರೇವಣ್ಣ ಒಂದು ಮೂವತ್ತೊಂದು ದಿನಗಳ ಕಾಲ ಆ ವಿದೇಶದಲ್ಲಿ ತಲೆ ಮರೆಸ್ಕೊಂಡಿದ್ರು. ಮತ್ತೆ ಮೂವತ್ತೊಂದು ಮೇ ಮೂವತ್ತೊಂದರಂದು ಬೆಂಗಳೂರಿಗೆ ಬಂದಿಳಿತಾ ಇದ್ದಂತೆ ಪ್ರಜ್ವಲ್ ರೇವಣ್ಣ ಅವರನ್ನ ಎಸ್ I T ಅಧಿಕಾರಿಗಳು ಕಸ್ಟಡಿಗೆ ತಕೊಂಡಿದ್ರು. ಕಸ್ಟಡಿಗೆ ತಕೊಂಡು ಅವ್ರಿಗೆ ಆರು ದಿನಗಳ ಕಾಲ ಎಸ್ I T ಅಧಿಕಾರಿಗಳ ಕಸ್ಟಡಿಗೆ ನ್ಯಾಯಾಲಯ ಕೂಡ ನೀಡಿತ್ತು. ಈ ಬೆನ್ನಲ್ಲೇ ಈಗ ಆರು ದಿನಗಳ ಕಾಲಾವಕಾಶ ಮುಗಿದಿದೆ. ಇಂದು ಸಂಜೆ ಅವರನ್ನ ಮತ್ತೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಕೋರ್ಟ್ಗೆ ಹಾಜರುಪಡಿಸಿದ್ಮೇಲೆ ವಿಶೇಷ ಜನಪ್ರತಿನಿಧಿಗಳ ಎಸ್ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನಿತ್ತು ಇಲ್ಲಿಗೆ ಹಾಜರುಪಡಿಸಿದ ಮೇಲೆ ಏನೆಲ್ಲ ಮತ್ತೆ ಅವರನ್ನ ರಿಪೋರ್ಟ್ ಅನ್ನ ನೋಡಿದ್ಮೇಲೆ ಎಸ್ I T ಅಧಿಕಾರಿಗಳು ರಿಪೋರ್ಟ್ ಅನ್ನ ನೋಡಿದ್ಮೇಲೆ ಅವರನ್ನ ಪ್ರಜ್ವಲ್ ರೇವಣ್ಣ ಅವರನ್ನ ಮತ್ತೆ ಕಸ್ಟಡಿಗೆ ಕೊಡಬೇಕಾ ಅಥವಾ ಬೇಡವಾ ಅನ್ನೋದನ್ನೆಲ್ಲ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ನಿನ್ನೆ ಪ್ರಜ್ವಲ್ಗೆ ವೈದ್ಯಕೀಯ ಪರೀಕ್ಷೆಯನ್ನ ಕೂಡ ಮಾಡಿಸಲಾಗಿದೆ. ಎಸ್ ಇನ್ನೇನು ನಿನ್ನೆ ಪ್ರಜ್ವಲ್ ರೇವಣ್ಣಗೆ ವೈದ್ಯಕೀಯ ಪರೀಕ್ಷೆಯನ್ನ ಕೂಡ ಎಸ್ I T ತಂಡ ಮಾಡಿಸಿದೆ. ತನ್ನ ಮತ್ತೆ ಬಳಿಕ ವಿಚಾರಣೆಯನ್ನ ಕೂಡ ನಡೆಸಿರುವಂತದ್ದು. ಅಧಿಕಾರಿಗಳಿಗೆ ಯಾವುದೇ ರೀತಿಯಾದಂತ ಸರಿಯಾದ ಉತ್ತರಗಳನ್ನ ನೀಡ್ತಾ ಇಲ್ಲ. ಏನ್ ಪ್ರಶ್ನೆ ಕೇಳಿದ್ರು ಎಸ್ I T ತಂಡಗಳು, ಈ ಪ್ರಶ್ನೆಗೆ ಪ್ರಜ್ವಲ್ ರೇವಣ್ಣ ಸರಿಯಾಗಿ ಉತ್ತರವನ್ನ ನೀಡ್ತಾ ಇಲ್ಲ ಅನ್ನುವಂತ ಮಾಹಿತಿ ಕೂಡ ಇದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಗಿರಿಧರ್, ಏನು ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಪ್ಪ ಮಗ ಇಬ್ರು ಕೂಡ ಒಂದೇ ರೀತಿಯಾದಂತ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಎಸ್ I T ಅಧಿಕಾರಿಗಳು ಕೇಳಿದಂತಹ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನ ನೀಡ್ತಾ ಇಲ್ಲ ಅನ್ನುವಂತ ಮಾಹಿತಿ ಇದೆ. ಈ ಕುರಿತಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ?
ಅಂದ್ರೆ ಏರ್ಪೋರ್ಟ್ ನಿಂದ ಏನು ಅರೆಸ್ಟ್ ಮಾಡಿ ಎಸ್ I T ಅಧಿಕಾರಿಗಳು ಸಹ ತಮ್ಮ ವಶಕ್ಕೆ ಪಡೀತಾರೆ. ಆ ನಂತರದಿಂದ ಆ ಮೊದಲನೇ ದಿನನೇ ಅವ್ರ ಇಂಟ್ರೋಗೇಷನ್ ನಡೆಯೋದಿಲ್ಲ. ಆದ್ರೆ ಕೋರ್ಟ್ಗೆ ಹಾಜರುಪಡಿಸೋಕ್ಕಿಂತ ಮುಂಚಿತವಾಗಿ ಒಂದು ಇಂಟ್ರೋಗೇಷನ್ ಅವ್ರು ಮಾಡ್ತಾರೆ. ಆ ಸಂದರ್ಭದಿಂದ ಕೂಡ ಇಲ್ಲಿವರೆಗೂ ಇಲ್ಲಿವರೆಗೂ ಕೂಡ ಅಂದ್ರೆ ಏನ್ ಎಸ್ I T ಅಧಿಕಾರಿಗಳಿಗೆ ಏನು ವಶಕ್ಕೆ ಕೋರ್ಟ್ ನೀಡಿರುತ್ತೆ, ಸುಮಾರು ಆರು ದಿನಗಳ ಕಾಲ ವಿಚಾರಣೆಗೆ ಅಂತ ನೀಡಿರುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸುಮಾರು ಆರು ದಿನಗಳ ಕಾಲ ಕೇವಲ ಒಂದೇ ಉತ್ತರ, ಅಂದ್ರೆ ಅದರಲ್ಲಿ ಇರೋ ವಿಡಿಯೋದಲ್ಲಿ ಇರುವಂತದ್ದು ನಾನಲ್ಲ ಅನ್ನೋದು ಉತ್ತರ ಬಿಟ್ಟರೆ ಯಾವುದೇ ಉತ್ತರವನ್ನ ಆ ಪ್ರಜ್ವಲ್ ನೀಡ್ತಾ ಬರ್ತಾ ಇಲ್ಲ. ಮುಖ್ಯವಾಗಿ ನೋಡೋದಾದ್ರೆ ಈಗ ಈ ಮೊನ್ನೆ ದಿನ ಏನಂದ್ರೆ ಏನ್ ಕೌಂಟಿಂಗ್ ನಡೀತು, ಕೌಂಟಿಂಗ್ ದಿನ ಆ ಅವರನ್ನ ಆ ಸಂದರ್ಭದಲ್ಲಿ ಅವ್ರು ಏನಾದ್ರು ಗೆಲುವು ಸಾಧಿಸಿದ್ರೆ ಸಂಕಷ್ಟ ಆಗುತ್ತೆ ಅಂತೇಳಿ ಒಂದು ಎಸ್ I T ಅಧಿಕಾರಿಗಳು ತಲೆನೋವಾಗಿತ್ತು. ಆದ್ರೆ ಈಗ ಅವರು ಅದನ್ನ ಪರಾಭವಗೊಂಡಿರುವಂತದ್ದು. ಸೊ ಇನ್ನಷ್ಟು ಇನ್ನಷ್ಟು ಇದನ್ನ ತನಿಖೆ ಚುರುಕಾಗುತ್ತೆ. ಮತ್ತೆ ಇವತ್ತು ಹೇಗಿರೋ ಅಂತ್ಯ ಆಗಿರೋದ್ರಿಂದ ಇದನ್ನ ಎಕ್ಸ್ಟೆಂಡ್ ಆಗೋ ಚಾನ್ಸಸ್ಗಳು ಹೆಚ್ಚಾಗಿರುತ್ತೆ. ಆದ್ರೆ ಆ ವಿಡಿಯೋದಲ್ಲಿ ಇರುವಂತಹ ತುಣುಕುಗಳ ಬಗ್ಗೆ ಯಾವುದೇ ಒಂದು ರಿಯಾಕ್ಷನ್ ರಿಯಾಕ್ಷನ್ ನೀಡದೇ ಇರೋದ್ರಿಂದ ಎಸ್ I T ಅಧಿಕಾರಿಗಳಿಗೆ ಒಂದು ತಲೆನೋವಾಗಿ ಪರಿಣಮಿಸಿರೋದು. ಇದರಲ್ಲಿ ಮುಖ್ಯವಾಗಿ ಅವರು ನೋಡೋದಾದ್ರೆ ಅವ್ರಿಗೆ ಈ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗ್ಬೇಕು. ಈಗಾಗಲೇ ಅವರು ನಡೆಸಿರುವಂತದ್ದು ಕೇವಲ ಅಂತ ಹೇಳಿದ್ರೆ ಒಂದು ಮೆಡಿಕಲ್ ಟೆಸ್ಟ್ ಒಂದು ಹೊರತುಪಡಿಸಿದ್ರೆ ಮತ್ತೆ ಒಂದು ಪುರುಷತ್ವ ಟೆಸ್ಟ್ ಅನ್ನ ಮಾತ್ರ ಮಾಡ್ತಿರುವಂತದ್ದು. ಇನ್ನು ಸ್ಥಳ ಸ್ಥಳ ಮಾರ ಮಹಜರು ಮಾಡಿಸ್ಬೇಕು ಮತ್ತು ಆ ಅಲ್ಲಿನ ಎಲ್ಲ ಪ್ರತಿಯೊಂದು ಕೂಲಂಕುಷವಾಗಿ ಏನೇನು ಆ ದೂರುಗಳು ಬಂದಿರ್ತೋ ಅದೆಲ್ಲನೂ ಕೂಡ ಆಧರಿಸಿಕೊಂಡು ತನಿಖೆಯನ್ನ ಮಾಡ್ಬೇಕು. ಆದ್ರೆ ಈಗ ಅದ್ರಲ್ಲಿ ಇರೋದು ತಾನಲ್ಲ ಅನ್ನೋದ್ ಕಾರಣಕ್ಕಾಗಿ ಅವ್ರನ್ನ ಅದು ಕೂಡ ಪ್ರತಿರೋಧ ವಿರೋಧ ಪ್ರತಿರೋಧ ಚಾನ್ಸಸ್ ಗಳು ಇರುತ್ತೆ. ಯಾಕಂತಂದ್ರೆ ಇವತ್ತು ಆ ಆರು ದಿನ ಕಳೆದ್ರಿಂದ ಇವತ್ತು ಪುನಃ ಕೋರ್ಟ್ಗೆ ಹಾಜರಾಗಬೇಕು. ಹಾಜರಾದ ನಂತರ ಎಸ್ I T ಅಧಿಕಾರಿಗಳು ಆ ಅವರಲ್ಲಿ ಕೋರ್ಟ್ ನಲ್ಲಿ ಮಂಡನೆ ಮಾಡ್ತಾರೆ, ನಮ್ಗೆ ಯಾವುದೇ ತನಿಖೆಗೆ ಸ್ಪಂದನೆ ನೀಡ್ತಾ ಇಲ್ಲ, ಯಾವುದೇ ಉತ್ತರ ನೀಡ್ತಾ ಇಲ್ಲ ಅಂತ ಹೇಳಿ ಆ ಈ ಎಸ್ I T ಅಧಿಕಾರಿಗಳ ಪರ ವಕೀಲರು ಅಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರಲ್ಲಿ ವಾದ ಮಂಡಿಸ್ತಾರೆ. ಸೊ ಇವ್ರ ಪರ ವಕೀಲರು ಏನಂತಂದ್ರೆ ಅವರಿಗೆ ಚಿತ್ರಹಿಂಸೆ ನೀಡ್ತಾರೆ ಅಥವಾ ಅದ್ರಲ್ಲಿ ತಾನಲ್ಲ ಅಂತ ಹೇಳಿ ಅವ್ರು ಹೇಳ್ತಿರೋದ್ರಿಂದ ಕೂಡ ಅವ್ರಿಗೆ ಯಾಕೆ ಒತ್ತಾಯ ಮಾಡ್ತಿದ್ದಾರೆ ಅಂತ ಈ ತರದ ಪ್ರಶ್ನೆಗಳು ಕೋರ್ಟ್ ನಲ್ಲಿ ಹೇಳುವಂತದ್ದು. ಸೊ ಇದರ ನಂತರ ನಂತರ ಎಸ್ I T ಅಧಿಕಾರಿಗಳು ಮತ್ತಷ್ಟು ತನಿಖೆಗೆ ಬೇಕು ಅಂತ ಕೇಳಿದಾಗ ಇನ್ನ ಅದು ಜಡ್ಜಿಗೆ ಇನ್ನ ಅಧಿಕಾರ ಬಿಡಲಾಗುತ್ತೆ. ಅವರ ಅಧಿಕಾರಕ್ಕೆ ಯಾವುದು ಸ್ಪಂದನೆ ನೀಡ್ತಾ ಇಲ್ಲದ ಕಾರಣಕ್ಕಾಗಿ ಇನ್ನಷ್ಟು ಟೈಮ್ ಬೇಕು ಅಂತ ಕೇಳಿದಾಗ ಎಕ್ಸೆಸ್ ಟೈಮ್ ಕೊಡೋ ಚಾನ್ಸಸ್ಗಳು ಇರ್ತವೆ. ಒಂದು ಹಂತದಲ್ಲಿ ಇವರು ಗೆದ್ದು ಗೆದ್ದಿದ್ದ ಆಗಿದ್ರೆ ಇನ್ನಷ್ಟು ತಲೆನೋವಾಗಿ ಪರಿಣಮಿಸ್ತಾ ಇತ್ತು ಅನುಷ.
ಎಸ್, ಇನ್ನು ಏನಾದ್ರೂ ಎಸ್ I T ತಂಡದ ಕೋರಿಕೆ ಮೇರೆಗೆ ಏನಾದ್ರೂ ಕೋರ್ಟ್ ವಿಚಾರಣೆಯನ್ನ ನಡೆಸಿ ಮತ್ತೆ ಒಂದು ವಾರ ಎಕ್ಸ್ಟೆನ್ಷನ್ ಮಾಡಿದ್ರೆ ಇವರ ಏನು ಕಸ್ಟಡಿಯನ್ನ, ಆಗ ಮತ್ತೆ ಇವರು ಇದೇ ರೀತಿಯಾಗಿ ಉಡಾಫೆ ಉತ್ತರಗಳನ್ನ ನೀಡೋದು ಅಥವಾ ನಾನು ಆ ವಿಡಿಯೋದಲ್ಲಿ ಇಲ್ಲ ಅನ್ನುವಂತ ಉತ್ತರಗಳನ್ನ ನೀಡೋದು, ಈ ತರ ಮಾಡಿದ್ರೆ ಎಸ್ I T ಏನ್ ಮಾಡುತ್ತೆ ಅಂತ?
ಈಗ ಮುಖ್ಯವಾಗಿ ಇದರಲ್ಲಿ ಇರುವಂತದ್ದು ನಾನು ಅಲ್ಲ ಅಂತ ಹೇಳಿದ ಮೇಲೆ ಈಗ ಈಗ ಅವರನ್ನ ಒಂದು ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದಾಗ ನಾನು ಅಲ್ಲದ ಮೇಲೆ ನನ್ನನ್ನ ಯಾಕೆ ಅಲ್ಲಿ ಕರ್ಕೊಂಡು ಹೋಗ್ತೀರಿ, ನನ್ನ ಸ್ಥಳಗಳು ಯಾಕೆ ಕರ್ಕೊಂಡು ಹೋಗ್ತೀರಿ ಅಂತ ಕೇಳಿ ಅವರು ಒಂದಲ್ಲ ಅದನ್ನ ಅವರು ಆ ವಾದನ ವಾದವನ್ನ ಮುಂದಿಡುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ ಈ ಈ ಪ್ರಕರಣದಲ್ಲಿ. ಹಾಗಾಗಿ ಆಗಿದ್ದಾಗ ನಾನು ಯಾಕೆ ಹೋಗ್ಬೇಕು ಅನ್ನೋದು ಕೂಡ ಇವ್ರದೊಂದು ಪ್ರಶ್ನೆ ಆಗಿರುತ್ತೆ. ಅಂದ್ರೆ ಇವ್ರ ಪರ ವಕೀಲರದ್ದು ಪ್ರಶ್ನೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ಅವ್ರು ಕೂಡ ಇದು ಮಾಡ್ತಾರೆ. ಅಂದ್ರೆ ಅವರು ಎಫ್ ಎಸ್ ಎಲ್ ವರದಿಯನ್ನ ಅಲ್ಲಿ ಸಾಬೀತುಪಡಿಸಿ ಇದ್ರಲ್ಲಿ ಇರೋದು ಇವರಿಗೆ ಸ್ಯಾಂಪಲ್ ಮ್ಯಾಚ್ ಆಗ್ತಿರೋದ್ರಿಂದ ಆ ಭಾಗದಲ್ಲಿ ಸಿಕ್ಕಿರುವಂತ ವಸ್ತು ಆಗಿರೋದ್ರಿಂದ ನಾವು ಸ್ಥಳಕ್ಕೆ ಮಹಜರ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ಲೇಬೇಕಾಗುತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನ ಆ ರೀತಿ ಮಾಡಿದಾಗ ಇವ್ರಿಗೊಂದು ಎವಿಡೆನ್ಸ್ ಸಿಕ್ಕಿದಂಗೆ ಆಗುತ್ತೆ. ಅಂದ್ರೆ ಎಸ್ ಎಸ್ ಐ ಟಿ ಅಧಿಕಾರಿಗಳು ಇವನ್ ಪ್ರಜ್ವಲ್ ಪ್ರಜ್ವಲ್ ಇದರಲ್ಲಿ ನೇರ ಭಾಗಿ ಅಂತ ಹೇಳಿ ಒಂದು ಎವಿಡೆನ್ಸ್ ಸಿಗುತ್ತೆ. ಸೊ ಒಂದು ವೇಳೆ ಇದಕ್ಕೆ ಪ್ರತಿರೋಧ ತೋರಿಸ್ತಾ ಇರೋದ್ರಿಂದ ಈ ರೀತಿ ಮಾನದಂಡ ಇವ್ರಿಗೊಂದು ಇರುವಂತದ್ದು. ಆದ್ರೆ ಒಂದು ವೇಳೆ ಇದರಲ್ಲಿ ತಾನಲ್ಲ ಅಂತ ಹೇಳ್ತಿರೋ ಉತ್ತರ ನೀಡೋದ್ರಿಂದ ಅದರಿಂದ ಯಾವುದೇ ಹೇಳಿಕೆ ಸ್ಟೇಟ್ಮೆಂಟ್ಗಳು ಇಲ್ಲಿವರೆಗೂ ಕೂಡ ಸಿಗದೇ ಇರೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳಿಗೆ ಇನ್ನಷ್ಟು ಟೈಮ್ಗಳು ಸಿಗೋ ಚಾನ್ಸಸ್ಗಳು ಹೆಚ್ಚಾಗಿದ್ದಾವೆ.
ಎಸ್, ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಈಗ ಬ್ರೇಕ್ ಬ್ರೇಕ್ ನಂತರ ಮತ್ತಷ್ಟು ಅಪ್ಡೇಟ್ಸ್ ಇದೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
There is an indefinable, mysterious power that pervades everything.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
There is an indefinable, mysterious power that pervades everything.
ಮತ್ ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಉತ್ತರಾಖಂಡಕ್ಕೆ ಚಾರಣಕ್ಕೆ ತೆರಳಿದಂತಹ ರಾಜ್ಯದ ಒಂಬತ್ತು ಜನರು ಸಾವನ್ನಪ್ಪಿರುವಂತಹ ಘಟನೆ ನಡೆದಿತ್ತು. ಇನ್ನು ಮೃತದೇಹಗಳನ್ನ ಗುರುತಿಸ ಗುರುತು ಕೂಡ ಪತ್ತೆಯಾಗಿದೆ. ಬೆಂಗಳೂರು ಮೂಲದ ವಂಕೇಲಂ ಆಶ್ ವಂಕೇಲಂ ಮತ್ತೆ ಆಶಾ ಸುಧಾಕರ್, ಸುಜಾತ ಮುಂಗೂರ್ವಾಡಿ, ಬೆಂಗಳೂರು ದಕ್ಷಿಣದ ವಿನಾಯಕ್ ಮುಂಗೂರ್ವಾಡಿ, ಚೈತ್ರಾ ಪ್ರಣೀತ್ ಮತ್ತೆ ಇನ್ನು ನಾಲ್ವರು ಮೃತದೇಹ ಚಾರಣಿಕರ ಹೆಸರು ಪತ್ತೆಯಾಗಿಲ್ಲ. ಸದ್ಯ ರಾಜ್ಯದಾದ್ಯಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಈ ಕುರಿತು ಟ್ವೀಟ್ ಕೂಡ ಮಾಡಿದ್ದಾರೆ.
ಆಯಿತು ಸರ್, ಆಯಿತು ಸರ್. ಹದಿಮೂರು ಸರ್, ಹದಿಮೂರು. ಇಲ್ಲಿ ಎಂಟಿದ್ದಾರೆ, ಉಳಿದವರು ಪ್ರಕಾಶ್ ಇದ್ದಾರೆ, ಹದಿನೇಳು. ಹೌದು ಹೌದು ಸರ್, ಹೌದು ಸರ್. ತುಂಬ thanks sir, ತುಂಬ thanks, ಧನ್ಯವಾದ. ಹೌದು, ತುಂಬ ಇಲ್ಲ, ತುಂಬ ಗೌರವ ಸರ್ಕಾರದಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ಸರ್.
ಮಾಡೋಣ ಸರ್. ಅದನ್ನ ನಾನು ಇವತ್ತು ರಾತ್ರಿಗೆನೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಚೀಫ್ ಸೆಕ್ರೆಟರಿ. ಹೌದು ಸರ್, ಮಾತಾಡ್ತೀರಾ ಸರ್? ಒಬ್ರು ಕೊಡ್ತೇನೆ, ಇಲ್ಲೇ ಇದ್ದಾರೆ ಭಟ್ ಅಂತ ಸಿ ಎಂ ಅವ್ರು ಮಾತಾಡ್ತಾರೆ.
ಸರ್ ನಮಸ್ಕಾರ ಸರ್, ತುಂಬ thanks sir, ತುಂಬ ಸರ್ಕಾರದಿಂದ.
ಆಯ್ತು ಸರ್, ಆಯ್ತು ಸರ್. ಹದಿಮೂರು ಸರ್, ಇಲ್ಲಿ ಎಂಟಿದ್ದಾರೆ, ನ್ಯೂಸಲ್ಲಿ ಪ್ರಕಾಶ್ ಇದ್ದಾರೆ, ಹದಿನೇಳು. ಹೌದು ಹೌದು ಸರ್.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಮುಂದಾಗಿದ್ದಾರೆ ಎನ್ನುವಂತಹ ಪತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತು ವೈರಲ್ ಆಗಿದೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿಯಾದಂತಹ ಡಾಕ್ಟರ್ ಕೆ ಸುಧಾಕರ್ ಏನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಂದೇ ಒಂದು ಮತದಿಂದ ಲೀಡ್ ಪಡೆದ್ರು ಕೂಡ ನಾನು ರಾಜೀನಾಮೆಯನ್ನ ನೀಡ್ತೀನಿ ಅನ್ನುವಂತಹ ಹೇಳಿಕೆಯನ್ನ ಪ್ರದೀಪ್ ಈಶ್ವರ್ ನೀಡಿದ್ರು. ಇದೇ ಬೆನ್ನಲ್ಲೇ ಈಗ ಅವರು ಗೆದ್ದಂತಹ ಹಿನ್ನೆಲೆ ಅವರು ರಾಜೀನಾಮೆ ನೀಡ್ತಾ ಇರುವಂತಹ ಪತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿರ್ತೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.